ಕೃಷಿ ಹಾಗೂ ಸಾಮಾಜಿಕ ಸೇವೆಗಳಲ್ಲಿ ಅದ್ವಿತೀಯ ಸಾಧನೆಗೈದವರು ಗಿರಿಯಪ್ಪ ಕನಕರೆಡ್ಡಿ. ಸ್ವಾತಂತ್ರ್ಯ ಚಳುವಳಿಗಳಲ್ಲಿ ಧುಮುಕಿ ಚಿರಪರಿಚಿತರಾಗಿದ್ದವರು ಗಂಗಪ್ಪ ಬಾಡಗಿ ಅವರ ಸ್ಮರಣಾರ್ಥ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಯೋಗದಲ್ಲಿ ಇಬ್ಬರು ಮಹನೀಯರ ದತ್ತಿ ಉಪನ್ಯಾಸ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಮೂಡಿಬಂತು. ಕೃಷಿ ಹಾಗೂ ಸ್ವಾತಂತ್ರ್ಯ ಹೋರಾಟದ ಕುರಿತ ಉಪನ್ಯಾಸಗಳು ನಡೆದವು.
ಕನ್ನಡ ಪರಿಷತ್ತಿನ ಒಂದು ಮೂರು ಘಟಕ ವತಿಯಿಂದ, ಇಲ್ಲಿ ಮುಧೋಳ ತಾಲೂಕು ಘಟಕ ವತಿಯಿಂದ KG Kanakareddy ಅವರ ಈ ಒಂದು ದತ್ತಿ ಉಪನ್ಯಾಸ ಹಾಗೂ ಒಂದು ಗಂಗಪ್ಪ ಹೊಳೆಪ್ಪ ಬಾಡಿಗೆರ ಒಂದು ದತ್ತಿ ಉಪನ್ಯಾಸ ಕಾರ್ಯಕ್ರಮ ವಿಶೇಷವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದು ವಿಜೃಂಭಣೆಯಿಂದ ಒಂದು ಉಪನ್ಯಾಸ ಕಾರ್ಯಕ್ರಮ ವಿಷಯಗಳು ಜರುಗಿದವು. LB Nayak ಸರು ಕೃಷಿ ಬಗ್ಗೆ ಅತ್ಯುತ್ತಮವಾಗಿ ಉಪನ್ಯಾಸ ನೀಡಿದರು. ಅದೇ ರೀತಿ MG ದಾಸರು ಕೂಡ ಒಂದು ಸಾಕ್ಷರತೆ ಮುನ್ನುಡಿ ಬಗ್ಗೆ ಉತ್ತಮ ಉಪನ್ಯಾಸ ನೀಡಿದರು. ನಿಜವಾಗಲೂ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ನಿರಂತರ ಚಟುವಟಿಕೆ ಸಲುವಾಗಿ ಈ ದತ್ತಿ ಕಾರ್ಯಕ್ರಮವನ್ನು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ನಿರಂತರವಾಗಿ ಹಮ್ಮಿಕೊಳ್ತಾ ಬಂದಿದೆ.
ದಿವಂಗತರ ಭಾವಚಿತ್ರಗಳ ಜೊತೆಗೆ ಸ್ವಾಮಿ ವಿವೇಕಾನಂದರ ಭಾವಚಿತ್ರಕ್ಕೂ ಪುಷ್ಪನಮನ ಸಲ್ಲಿಸಿದರು. ಗಿಡಕ್ಕೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಹಿರಿಯರಾದಂಥ ದಿವಂಗತ ಗಿರಿಯಪ್ಪ ಶೇಷಪ್ಪ ಕನಕರೆಡ್ಡಿ ಹಾಗೂ ಸ್ವತಂತ್ರ ಹೋರಾಟಗಾರರು ಮತ್ತು ಈ ನಾಡಿನ ಹಿರಿಯರಾದಂಥ ಗಂಗಪ್ಪ ಹೊಳೆಪ್ಪ ಬಾಡಗಿ ದೇಸಾಯಿಯವರ ಒಂದು ಸ್ಮರಣಾರ್ಥ ದತ್ತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಒಂದು ದತ್ತಿ ಕಾರ್ಯಕ್ರಮ ಯಾವ ರೀತಿಯಾಗಿತ್ತು ಅಂತಂದರೆ, ಕೃಷಿಗೋಷ್ಠಿ, ಆಧುನಿಕ ಕೃಷಿಗೋಷ್ಠಿ ಬಗ್ಗೆ ಮತ್ತು ಇತರೆ ಗೋಷ್ಠಿ ನಡೆಸುವ ರೀತಿಯಲ್ಲಿ ಈ ಇಬ್ಬರು ಒಂದು ಏನು ದೇಸಾಯಿ ಮತ್ತು ಕನಕರೆಡ್ಡಿ ಫ್ಯಾಮಿಲಿಯವರು ಹಮ್ಮಿಕೊಂಡಿದ್ದಾರೆ. ಇದು ಭಾಳ ಅತ್ಯುತ್ತಮವಾದಂಥ ಒಂದು ದತ್ತಿ ಕಾರ್ಯಕ್ರಮ.
ಆಧುನಿಕ ಕೃಷಿ ಸಮಸ್ಯೆಗಳು ಮತ್ತು ಪರಿಹಾರ ಎಂಬ ವಿಷಯದ ಕುರಿತು ಡಾಕ್ಟರ್ LB Nayak ಅವರು ಉಪನ್ಯಾಸ ನೀಡಿದ್ರು. ಸ್ವಾತಂತ್ರ್ಯ ಚಳುವಳಿ ಸಾಕ್ಷರತೆ ಮುನ್ನುಡಿ ಎಂಬ ಉಪನ್ಯಾಸವನ್ನು ನಿವೃತ್ತ ಶಿಕ್ಷಣ ಇಲಾಖೆಯ ಅಧಿಕಾರಿ MG Dasar ಮಂಡಿಸಿದ್ರು.
ಶ್ರೀ ಗಿರಿಯಪ್ಪ ಶೇಷಪ್ಪ ಕನಕರೆಡ್ಡಿ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರಾಗಿರ್ತಕ್ಕಂಥ ಶ್ರೀ ಗಂಗಪ್ಪ ಹೊಳೆಪ್ಪ ಬಾಡಿಗೆ ಇವರ ಒಂದು ಸ್ಮರಣಾರ್ಥ ಈ ದತ್ತಿ ಕಾರ್ಯಕ್ರಮವನ್ನು ಒಂದು ಒಳ್ಳೆಯ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯಶಸ್ವಿಪೂರ್ವಕವಾಗಿ ಮಾಡ್ತಾಯಿದ್ದಾರೆ. ಶ್ರೀ ಗಿರಿಯಪ್ಪ ಕನಕರೆಡ್ಡಿಯವರು ಈ ಶತಮಾನದ, ಅಂದರೆ ಹೋದ ಶತಮಾನದ ಪೂರ್ವಾರ್ಧದಲ್ಲಿ ಸಾಕಷ್ಟು ಕೃಷಿಯಲ್ಲಿ ಹೆಸರು ಗಳಿಸಿ, ಸಾಕಷ್ಟು ಸೇವೆಯನ್ನು, ಸಮಾಜ ಸೇವೆಯನ್ನು ಮಾಡಿ, ಏನದ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದರು. ಅವರು ಒಂದು ಕೃಷಿ ಪಂಡಿತ್ ಅವಾರ್ಡನ್ನು ಕೂಡ ತಗೊಂಡ್ಕೊಂಡಿದ್ರು. ಅವರ ಒಂದು ಯಶಸ್ಸನ್ನು ಇವತ್ತು ನೆನಪಿಸಿಕೊಂಡು ಅವರ ಏನು ಚಿರಂಜೀವಿ ಆಗಿರ್ತಕ್ಕಂಥ ಶ್ರೀ KG ಕನಕರೆಡ್ಡಿಯವರು ಪ್ರತಿ ವರ್ಷ ಈ ಕೃಷಿಯ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿ ಏನು ಶ್ರೀ ಗಿರಿಯಪ್ಪ ಶೇಷಪ್ಪ ಕನಕರೆಡ್ಡಿಯವರು ಕೆಲಸ ಮಾಡಿದ್ರು ಅದನ್ನೇ ಒಂದು ಮುಂದುವರ್ಸ್ಕೊಂಡು ಹೋಗುವಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಗಂಗಪ್ಪ ಬಾಡಗಿಯವರ ಮೊಮ್ಮಗ ಡಾಕ್ಟರ್ ಸಿದ್ದಣ್ಣ ಬಾಡಗಿ ಹಾಗೂ ಗಿರಿಯಪ್ಪ ಕನಕರೆಡ್ಡಿಯವರ ಮಗ ಕೆಜಿ ಕನಕರೆಡ್ಡಿಯವರು ದತ್ತಿ ದಾನಿಗಳಾಗಿದ್ರು. ತಮ್ಮ ಹಿರಿಯರ ಸೇವೆ ಸ್ಮರಿಸುವ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು.
ಈ ಕಾರ್ಯಕ್ರಮ ನಮ್ಮ ತಂದೆಯವರು ಮತ್ತು ಸಿದ್ದಣ್ಣ ಬಾಡಿಯವರ ತಂದೆಯವರ ಸ್ಮರಣಾರ್ಥ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಒಂದು ಅವರ ಸ್ಮರಣಾರ್ಥ ಕಾರ್ಯಕ್ರಮವನ್ನು ಹಾಕಿಕೊಳ್ತೇವೆ. ಇದೊಂದು ಮಾದರಿ ಕಾರ್ಯಕ್ರಮ. ಪ್ರತಿ ವರ್ಷ ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ ಈ ಮಾಡತಕ್ಕಂಥ ಕಾರ್ಯಕ್ರಮ ಎಲ್ಲರಿಗೂ ಒಂದು ತಮ್ಮ ತಮ್ಮ ಹಿರಿಯರನ್ನು ನೆನಪಿಸಿಕೊಳ್ಳುವಂಥ ಒಂದು ಅವಕಾಶ ಸಿಗ್ತೈತಿ ಇದಕ್ಕೆ. ಅದರಿಂದ ಇದು ಒಂದು ಅತ್ಯುತ್ತಮ ಕಾರ್ಯಕ್ರಮ. ಇದರಲ್ಲಿ ನಾವು ಕೆಲವೊಂದು ಉಪನ್ಯಾಸಕರನ್ನು ಕರೆದು ಕೃಷಿಯ ಬಗ್ಗೆ ಮತ್ತು ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಉಪನ್ಯಾಸವನ್ನು ನೀಡಿ ನಾಲ್ಕು ಜನರಿಗೆ ಸರಿಯಾದ ಮಾರ್ಗದರ್ಶನ ಮಾಡಲಿಕ್ಕೆ ಹಮ್ಮಿಕೊಂಡಂಥ ಇದೊಂದು ಉತ್ತಮ ಉತ್ತಮ ಕಾರ್ಯಕ್ರಮ.
ದತ್ತಿ ಇಡುವಂಥ ಕಾರ್ಯಕ್ರಮ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಈ ಹಿಂದೆ ಅನುದಾನ ಇರಲಿಲ್ಲ. ಒಂದು ಸಂದರ್ಭದಲ್ಲಿ ದತ್ತಿದಾನಿಗಳಿಂದ ಸಂಗ್ರಹ ಮಾಡಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳನ್ನು ನಡೆಸಬೇಕನ್ನುವಂಥ ಉದ್ದೇಶದಿಂದ ಈ ದತ್ತಿ ಕಾರ್ಯಕ್ರಮಗಳು ನಡೀತಾವೆ. ಯಾಕಂದರೆ ಹಿಂದಿನ ದಿನಮಾನಗಳಲ್ಲಿ ಈ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ದತ್ತಿ ಆಗಲಿ ಅನುದಾನ ಆಗಲಿ ಇರಲಿಲ್ಲ. ಯಾವುದೇ ಅನುದಾನ ಇಲ್ಲದಲ್ಲಿ ದತ್ತಿದಾನಿಗಳನ್ನು ಸಂಗ್ರಹ ಮಾಡಿ ದತ್ತಿದಾನಿಗಳಿಂದ ಈ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಏರ್ಪಡಿಸುವುದು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಉದ್ದೇಶವಾಗಿದೆ. ಆ ಒಂದು ಚಟುವಟಿಕೆಯು ಇದರಲ್ಲಿ ಬರ್ತಾ ಇದೆ. ಅದಕ್ಕಾಗಿ ಈ ವರ್ಷವೂ ಸಹ ನಮ್ಮ KG Kanakareddy ಅವರು ಹಾಗೆ ನಮ್ಮ ಮನೆತನದವರು ಕೂಡಿಕೊಂಡು ಈ ಕೃಷಿ ಬಗ್ಗೆ ಡಾಕ್ಟರ್ ನಾಯ್ಕ್ ಸಾಹೇಬ್ರ ಕಡೆಯಿಂದ ಹಾಗೂ ಸ್ವಾತಂತ್ರ್ಯ ಮತ್ತು ಚಳವಳಿ ಕುರಿತು ದಾಸರ್ ಸಾಹೇಬ್ರ ಕಡೆಯಿಂದ ಒಂದು ಜನರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಮುಖಾಂತರ ಈ ಉಪನ್ಯಾಸ ಮುಟ್ಟಬೇಕು, ವಿಷಯ ಮುಟ್ಟಬೇಕು ಹಾಗೂ ಚಟುವಟಿಕೆಗಳು ಕನ್ನಡ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳು ನಡಿಬೇಕು ಅನ್ನುವ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯ, ಜಿಲ್ಲೆ ಹಾಗೂ ತಾಲೂಕು ಘಟಕದ ನೇತೃತ್ವದಲ್ಲಿ ನಾವು ಹಮ್ಮಿಕೋತಾ ಬಂದಿದ್ದೇವೆ ಅಂತೇಳಿ.
ನೂರಾರು ಜನ ಕೃಷಿಕರು, ಸಾಹಿತಿಗಳು, ಹಿರಿಯರು, ಮುಧೋಳದ ನಾಗರಿಕರು ದತ್ತಿ ಹಾಗೂ ಸ್ಮರಣಾರ್ಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಮಾದರಿಯಾಗುವಂತಹ ಕಾರ್ಯಕ್ರಮಕ್ಕೆ ರನ್ನನಗರಿ ಮುಧೋಳ ಸಾಕ್ಷಿಯಾಯಿತು. Run TV news, Mudhol.
ಮುಧೋಳದಲ್ಲಿ ಆರಂಭವಾಗಿದೆ high tech food centre Masala Chowk. ಶುದ್ಧ ಸಸ್ಯಾಹಾರಿ ಮಸಾಲಾ ಚೌಕ್ನಲ್ಲಿ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಸೇರಿದಂತೆ Chinese, rotis, chaats, juice, pizza, burger ಖಾದ್ಯಗಳನ್ನ ಸವಿಯುವ ಅವಕಾಶ. ಪಿಜ್ಜಾಗೆ ಬಳಸುವ ವಿಶೇಷ ಬ್ರೆಡ್ ಕೂಡ ಇಲ್ಲಿಯೇ ತಯಾರಿಸಲಾಗುತ್ತೆ. ನುರಿತ ಬಾಣಸಿಗರು, ಶುಚಿ ರುಚಿಗೆ ಕೊರತೆಯಿಲ್ಲ. ಉತ್ತಮ ಮತ್ತು ವಿಶಾಲವಾದ ಸ್ಥಳಾವಕಾಶವಿದೆ. ಬರ್ತ್ಡೇ, ಆನಿವರ್ಸರಿಯಂತಹ ಸಮಾರಂಭಗಳಿಗೆ ಪಾರ್ಟಿ ಹಾಲ್ ಕೂಡ ಇಲ್ಲಿದೆ. ಕುಟುಂಬ ಸಮೇತರಾಗಿ ಹೋಟೆಲ್ಗೆ ಭೇಟಿ ನೀಡಿದ್ರೆ ಇಲ್ಲೇ ಇರುವ ಫನ್ ಝೋನ್ನಲ್ಲಿ ಆಟವಾಡಿ ಎಂಜಾಯ್ ಮಾಡಬಹುದು. ಕಮ್ಮಿ ದರದಲ್ಲಿ ಗುಣಮಟ್ಟದ ಖಾದ್ಯಗಳಿಗೆ ಬೆಸ್ಟ್ ಹೋಟೆಲ್ ಅಂದ್ರೆ ಅದು ಮಸಾಲಾ ಚೌಕ್. ಸ್ಥಳ: ಫನ್ ಝೋನ್, ಬಳ್ಳೂರ್ ಆರ್ಸಿ ಹತ್ತಿರ, Lokapura road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.